ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel.
Satyabhama, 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 ಕೋಪವೇನೆ ನನ್ನಲ್ಲಿ.
So ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಬಂತು.
ಹಬ್ಬ ಆಗಿ ಇನ್ನೇನೋ ಒಂದು ವಾರ ಆಯಿತು. ನಾನೇನಪ್ಪ ಇವತ್ತು ವಿಶ್ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ. ನಮ್ಮೂರಲ್ಲಿ ಇವತ್ತು ಹಬ್ಬ. ಸೊ ನನ್ನ ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ನಾವು ಅಚ್ಚಲು ಬೆಟ್ಟದ ಮೇಲ್ಗಡೆ ಪರ ಮಾಡಿ ಬಂದಾದ್ಮೇಲೆ ಹಬ್ಬನ ಮಾಡೋದು. ಸೊ ಇವತ್ತು ಬುಧವಾರ, ಇವತ್ತು ನಮ್ಮೂರಲ್ಲಿ ಹಬ್ಬ. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ.
ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು.
ಮತ್ತು ನಮ್ಮೂರಲ್ಲಿ ಹಬ್ಬನ ಹೇಗೆ ಮಾಡಿದ್ವಿ, ನಮ್ಮನೇಲಿ ಹಬ್ಬನ ಹೇಗೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗಾದ್ರೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ನಮ್ಮ ಹುಡುಗಿರಿಗೆ ಹಬ್ಬ ಅಂತ ಅಂತ ಅಂದ್ರೆ ಮನೆ ಮುಂದಗಡೆ ಎಲ್ಲ ತೊಳೆಯೋದು, ರಂಗೋಲಿ ಬಿಡೋದು ಇದೆ ಅಲ್ವಾ? ಸೊ ನನಗೂ ಅಷ್ಟೇ, ಹಬ್ಬ ಅಂತ ಅಂತಂದ್ರೆ ಮನೆ ಮುಂದಗಡೆ ತೊಳೆದು ಫಸ್ಟ್ ರಂಗೋಲಿ ಬಿಟ್ಟು, ಅದ್ರಲ್ಲೂ ಬಣ್ಣದ ರಂಗೋಲಿ ಹಚ್ಚಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಬ್ಬದ ದಿನ ಈ ರೀತಿ ಸ್ಪೆಷಲ್ ಆಗಿ ರಂಗೋಲಿ ಬಿಟ್ಟು, ಹಬ್ಬದ ಸ್ಪೆಷಲೇ ರಂಗೋಲಿನ ಬಿಟ್ಟು ಬಣ್ಣ ಹಚ್ಕೊಂಡ್ರೆ ಮನೆ ಮುಂದೆಗಡೆ ಏನೋ ಒಂಥರ ಲುಕ್ ತುಂಬಾನೇ ಇರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆಗಡೆ. ಸೊ ನಾನು ಇಲ್ಲಿ ಪೊಂಗಲ್ ತರದು ಮತ್ತೆ ಹಸು ಬರೋ ತರದು ಒಂದು ರಂಗೋಲಿನ ಬಿಟ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ಸಿಂಪಲ್, ಬೇಗನೂ ಕೂಡ ಬಿಟ್ಕೊಳ್ಬೋದು. ಸೊ ಹಾಗೆ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಹಳ್ಳಿ ಜನಕ್ಕೆ ಏನೋ ಅದರಲ್ಲೂ ನಮ್ಮ ಸೈಡ್, ಈ ಕಡೆ ಸೈಡ್ ಜನಗಳಿಗೆಲ್ಲ ಇದು ಸಂಕ್ರಾಂತಿ ಹಬ್ಬ ಅಂತ ಅಂದ್ರೆ ಇಷ್ಟೇ ಅಲ್ವಾ? ಹಸ್ಕೊಳ್ಗೆ ಹಬ್ಬ, ನಮ್ಗೇನು ಹಬ್ಬ ಇರಲ್ಲ. ಸೊ ಅದಕ್ಕೆ ಮನೆ ಮುಂದಗಡೆ ಹಸು ಇರೋ ಥರದ್ದು ಒಂದು ರಂಗೋಲಿ ಬಿಡೋಣ, ಅದ್ರ ಜೊತೆಗೆ ಪೊಂಗಲ್ದು ಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಬಿಟ್ಕೊಂಡಿದ್ದೀನಿ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇನ್ನು ಇವಾಗ ಅದಕ್ಕೆ ಬಣ್ಣನ ಹಚ್ಕೊಳ್ತಾ ಇದ್ದೀನಿ. ಫೈನಲ್ ಆಗಂತೂ ಇನ್ನೂ ಲುಕ್ಕಾಗಿ ಕಾಣಿಸ್ತಾ ಇತ್ತು. ಹೇಗೆ ಕಾಣಿಸ್ತಾ ಇತ್ತು ಅಂತ ನಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನು ನನಗೆ ಹಬ್ಬ ಅಂತಂದಾಗ ಈ ರೀತಿ ರಂಗೋಲಿ ಎಲ್ಲ ಬಿಟ್ಕೊಂಡು ಬಣ್ಣ ಹಚ್ಕೊಂಡು ಮನೇಲಿ ವೆರೈಟಿ ವೆರೈಟಿ ಅಡುಗೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡಿ, ಫೈನಲ್ ಆಗಿ ಹೇಗೆ ಕಾಣಿಸ್ತೈತೆ, ಹೇಗೆ ಕಾಣಿಸ್ತಿದೆ ರಂಗೋಲಿ, ಚೆನ್ನಾಗಿ ಬಿಡ್ಸಿದ್ದೀನ ಅಂತ ಕಮೆಂಟ್ ಮಾಡಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮನೆ ಮುಂದೆಗಡೆನೂ ಅಷ್ಟೇ ಅಷ್ಟೇ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ರೀತಿ ಹಾಕೊಂಡಿದ್ದೀನಿ. ಈಗಂತೂ ರಂಗೋಲಿ ಪುಡಿ ಫಸ್ಟ್ ಆದ್ರೂ ನಾವು ಮಿಕ್ಸ್ ಮಾಡ್ಕೊಳ್ಬೇಕಿತ್ತು. ಇವಾಗ ಅದೇ ಮಿಕ್ಸ್ ಆಗಿ ಬಂದಿರತ್ತಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ತಗೊಂಡಿದ್ದು. ಸೊ ಹೆಂಗಿರುತ್ತೆ ಏನೋ ಅನ್ಕೊಂಡೆ. ಬೇಗನೂ ಹಾಕೊಳ್ಬೋದು ಅವರೇ ಮಿಕ್ಸ್ ಮಾಡಿ ಕೊಡೋದ್ರಿಂದ. ಸೊ ಮಿಕ್ಸ್ ಮಾಡಿ ಹಾಕೊಳ್ಬೇಕು ಅನ್ನೋ ಟೆನ್ಷನ್ ಇರಲ್ಲ. ಸೊ ಅದಕ್ಕೆ ನಾನು ಕೂಡ ಬೇಗ ಬೇಗನೆ ಹಾಕೊಂಡೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಪೊಂಗಲ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಸಂಕ್ರಾಂತಿ ಹಬ್ಬ ಅಂದಮೇಲೆ ಪೊಂಗಲೇ ಸ್ಪೆಷಲ್ಲು. ನನ್ಗೆ ಹಬ್ಬ ಏನಿರುತ್ತೆ, ಹಬ್ಬದ ದಿನ ಏನು ಸ್ಪೆಷಲ್ ಅಡುಗೆ ಇರುತ್ತೆ ಮತ್ತು ಏನು ಸ್ಪೆಷಲ್ ರಂಗೋಲಿ ಇರುತ್ತೆ, ಅದನ್ನೇ ಬಿಡಿಸ್ಬೇಕು. ನನ್ಗೆ ಆವಾಗಲೇ ಒಂಥರ ಖುಷಿ.
ಸೊ ಇಲ್ಲಿ ನಾನು ಪೊಂಗಲ್ ಮಾಡ್ಕೊಳಕ್ಕೆ ಹಾಕೊಳ್ಳಿ. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಎರಡಕ್ಕೂ ಕೂಡ ನಾನು ಒಂದೇ ಸಲ ಕೂಗಿಸ್ಕೊಳ್ತೀನಿ. ಒಂದು ಲೋಟ ಹೆಸರು ಬೇಳೆಗೆ 2 ಲೋಟ ಅಕ್ಕಿನ ಹಾಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿನ ಡಿಪೋ ಅಕ್ಕಿ ಅಂದರೆ ದಪ್ಪ ಅಕ್ಕಿನ ತಗೊಂಡಿದ್ದೀನಿ. ಅದೇ ಟೇಸ್ಟು, ಸಣ್ಣ ಅಕ್ಕಿಯಲ್ಲಿ ಹಾಕಿದ್ರೆ ಟೇಸ್ಟ್ ಬರಲ್ಲ. ಸೊ ನಾನು ಅದಕ್ಕೆ ಡಿಪೋ ಅಕ್ಕಿನ ತಗೊಂಡು ಕೂಗ್ಸಕ್ಕೆ ಇಟ್ಟಿದ್ದೀನಿ. ಎರಡನ್ನೂ ಕೂಡ ಒಂದೇ ಸಲ ಕೂಗಿಸ್ಕೊಳ್ತೀನಿ. ನಾನು ಉಪ್ಪು ಅರಿಶಿನ ಏನು ಕೂಡ ಹಾಕಿರಲ್ಲ, ಅರಿಶಿನದ ಪುಡಿ ಏನು ಕೂಡ ಹಾಕಿರಲ್ಲ. ಆಮೇಲೆ ನಾನು ಸಪ್ರೇಟ್ ತೆಗೆದಿಟ್ಕೊಂಡು ಹಾಕೊಳ್ತೀನಿ. ಹಾಗೆಯೇ ಇವಾಗ ಸ್ವೀಟ್ ಪೊಂಗಲ್ ಮಾಡೋಕ್ಕೆಲ್ಲ ಬೆಣ್ಣೆ ತುಪ್ಪ ಬೇಕಿತ್ತು. ತುಪ್ಪ ಖಾಲಿಯಾಗಿತ್ತು, ಬಟ್ ಬೆಣ್ಣೆ ಇತ್ತು ಅಂತೇಳಿ ಅದನ್ನೇ ಇಲ್ಲಿ ಕರಗಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ಇದು ತುಪ್ಪ ಕರಗಿಸ್ಕೊಳ್ಳೋದು. ಸೊ ಇವಾಗ ಓಕೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಮೆಂತ್ಯ, ಉಪ್ಪು, ಏಲಕ್ಕಿ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಸ್ವಲ್ಪ ಚಿಗುರಿ ಇರೋದು ತಗೊಳ್ಳಿ. ಹಾಗೆಯೇ ಏಲಕ್ಕಿ ಒಂದು 3-4 ಹಾಕಿ ಟೇಸ್ಟ್ ಘಮ ಘಮ ಸಖತ್ತಾಗಿರುತ್ತೆ. ಸೊ ಹಾಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಸೌಂಡ್ ಕಮ್ಮಿ ಆಗ್ತಾ ಇದೆ ಅನ್ನುವಾಗ ಆಫ್ ಮಾಡಿಬಿಡ್ಬೇಕು. ಸೊ ತುಪ್ಪನೂ ಕೂಡ ರೆಡಿ ಆಯಿತು. ಇವಾಗ ಅನ್ನನೂ ಕೂಗಿ ಪೊಂಗಲ್ಗೂ ಕೂಡ ರೆಡಿ ಆಗಿದೆ. ನಾನು ಒಂದು ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪನ ಹಾಕೊಂಡು ಕಾಯ್ಲಕ್ಕಿಟ್ಟೆ. ಹಾಗೆಯೇ ಸೈಡಲ್ಲಿ ಒಂದು ಮುಕ್ಕಾಲು ಲೋಟ ಆಗುವಷ್ಟು ಬೆಲ್ಲ, ಹಾಗೆಯೇ ಸ್ವಲ್ಪ ನೀರನ್ನ ಹಾಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪ ಕಾದಾದ್ಮೇಲೆ ದ್ರಾಕ್ಷಿ ಗೋಡಂಬಿನ ಹಾಕೊಂಡು ನೋಡಿ, ದ್ರಾಕ್ಷಿ ಈ ರೀತಿ ಉಬ್ಬೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾನು ಸ್ವಲ್ಪ ತೆಗೆದಿಟ್ಕೊಡ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ ಜಾಸ್ತಿ ಇಷ್ಟಪಡಲ್ಲ, ಸೊ ಖಾರ ಪೊಂಗಲ್ನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂತೇಳಿ. ನೋಡಿ, ಸ್ವೀಟ್ ಪೊಂಗಲ್ ಇವಾಗ ಕ್ಲೀನಾಗಿ ಅದ್ರದ್ದು ತುಪ್ಪದ್ದು ದ್ರಾಕ್ಷಿ ಗೋಡಂಬಿದು ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ನಾವು ಕರಗಿಸ್ಕೊಟ್ಕೊಂಡಿರೋಂಥ ಬೆಲ್ಲದ ನೀರನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಾನು ಸೋದಿಸ್ಕೊಂಡು ಹಾಕೊಳ್ತಾ ಇದ್ದೀನಿ, ಯಾಕಂದರೆ ಬೆಲ್ಲದ ನೀರಲ್ಲಿ ಏನಾದರೂ ಸ್ವಲ್ಪ ಕಸ ಗಿಸ ಇದ್ರೆ ಇತ್ತು ಅಂತ ಅಂದರೆ ಅದು. ಸೊ ಇವಾಗ ಲಾಸ್ಟಲ್ಲಿ ಒಂದು 3ರಿಂದ 4 ಏಲಕ್ಕಿನ ಕೆಚ್ಚಿ ಹಾಕೊಂಡು ನಾನಿಲ್ಲಿ ಒಂದು ಮುಕ್ಕಾಲು ಲೋಟ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಕಾಯಿಸಿ ಆರಿಸಿ ಹಾಕೊಳ್ತಾ ಇದ್ದೀನಿ. ಸೊ ಹಾಲನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಬಿಟ್ರೆ ಟೇಸ್ಟಿಯಾಗಿರುವಂತಹ ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇನ್ನು ಉಳಿದಿರೋ ಅನ್ನಕ್ಕೆ ಸ್ವಲ್ಪ ನೀರು ಹಾಗೆಯೇ ಉಪ್ಪನ್ನ ಹಾಕೊಂಡು ಅದನ್ನು ಕೂಡ ಬಿಸಿ ಮಾಡಿಕೊಂಡು ಒಂದು ಕಡೆಗೆ ಎಣ್ಣೆನ ಹಾಕೊಂಡು ನೋಡಿ, ಗೋಡಂಬಿ, ತುರಿದಿಟ್ಕೊಂಡಿರೋ ಶುಂಠಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಇದನ್ನ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ತೆಗೆದಿಟ್ಕೊಂಡು ಎಣ್ಣೆ ಕಾದಾದ್ಮೇಲೆ ಗೋಡಂಬಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ತುರಿದಿಟ್ಕೊಂಡಿರುವಂಥ ಶುಂಠಿ, ಹಾಗೆಯೇ ಎಣ್ಣೆ ಕಾದಾದ್ಮೇಲೆ ಕಾದಿರುವಂಥ ಎಣ್ಣೆಗೆ ಗೋಡಂಬಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ತುರಿದಿಟ್ಕೊಂಡಿರುವಂಥ ಶುಂಠಿನ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆಗೆ ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಇದರಿಂದ ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತೇಳಿ. ಸೊ ಎಲ್ಲನೂ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಹಾಗೆಯೇ ನಾನಿಲ್ಲಿ ಮೆಣಸನ್ನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಉಂಡುಂಡೆ ಹಾಕಿದ್ರೆ ಬಾಯಿಗೆ ಸಿಕ್ಬಿಟ್ರೆ ತೆಗೆದಿಟ್ಟಿಟ್ಬಿಡ್ತಾರೆ. ಸೊ ಈ ರೀತಿ ಕುಟ್ಟಿ ಹಾಕೊಳ್ಳೋದ್ರಿಂದ ಖಾರನೂ ಚೆನ್ನಾಗಿ ಬೀಳುತ್ತೆ, ಹಾಗೆಯೇ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತೇಳಿ. ಈಗ ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ನಾವಿಲ್ಲಿ ರೈಸ್ ಜೊತೆಗೆ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಹಾಕ್ಕೊಂಡ್ರೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಬೇಕಾಗಿರುವಂಥ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಖಾರ ಪೊಂಗಲ್ ಕೂಡ ರೆಡಿ ಆಯಿತು. ನೋಡಿ, ಸ್ವೀಟ್ ಪೊಂಗಲ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಆರಿದ ಮೇಲೆ. ಸೊ ನಾವು ಫಸ್ಟೇ ಗಟ್ಟಿ ಮಾಡಿಕೊಂಡ್ರೆ ಅನ್ನದ ಥರ ಆಗ್ಬಿಡುತ್ತೆ. ಸೊ ಫಸ್ಟ್ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಆರಿದ್ಮೇಲೆ ಈ ರೀತಿ ಆಗುತ್ತೆ. ಸೊ ಇಲ್ಲಿ ಖಾರ ಪೊಂಗಲ್ಲು ಕೂಡ ರೆಡಿ ಆಯಿತು. ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕಾಯಿ ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ಸೊ ಇನ್ನು ಪೊಂಗಲ್ಗೆ ಚಟ್ನಿ ಇಲ್ಲ ಅಂದರೆ ಟೇಸ್ಟೇ ಇರಲ್ಲ. ಸೊ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಈ ರೀತಿ ಇದು ಒಬ್ಬೊಬ್ರ ಮನೇಲಿ ನೈವೇದ್ಯಕ್ಕೆ ಮಾಡ್ಕೊಳ್ತಾರೆ. ಸೊ ನಮ್ಮ ಮನೇಲಿ ನೈವೇದ್ಯಕ್ಕೆ ಏನಿರಲ್ಲ. ಹಬ್ಬದ ಸ್ಪೆಷಲ್ ಟಿಫನ್ಗೆ ಅಂತೇಳಿ ಮಾಡ್ಕೊಂಡಿದ್ದೇನೆ. ನಾನು ಟಿಫನ್ ಎಲ್ಲ ತಿನ್ಕೊಂಡು ಕೊಟ್ಟಿಗೆ ಹತ್ರ ಹೋದೆ. ಏನು ಮಾಡ್ತವ್ರೆ ಬೆಳಿಗ್ಗೆ ಹೋದವರು, ಸೊ ನೋಡೋಣ ಅಂತ ಬಂದರೆ ಇಲ್ಲಿ ಫುಲ್ ಕೊಟ್ಟಿಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹಸ್ಗಳ್ನು ಕೂಡ ತೊಳ್ಕೊತವ್ರೆ. ಸೊ ನಮ್ಗೆ ಹೇಗೆ ವರ್ಷಕ್ಕೊಂದ್ಸಲ ಬರ್ಡೇನೋ, ಇದು ಸಂಕ್ರಾಂತಿ ಹಬ್ಬ ಅಂದ್ರೆ ಹಸ್ಗಳ್ಗೆ ವರ್ಷಕ್ಕೊಂದ್ಸಲ ಬರುವಂತ ಹಬ್ಬ. ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ನಗುವವರು.
ಸೊ ನಮ್ಮನೇಲೂ ಅಷ್ಟೇ ಸಿಕ್ಕಾಪಟ್ಟೆ ಸಿಂಪಲ್ ಹಬ್ಬ. ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಹಸ್ಗಳನ್ನೆಲ್ಲ ತೊಳೆದು ಸಂಜೆಯಲ್ಲಿ ಕಿಚ್ಚಾಯಿಸೋದಷ್ಟೇ. ನಾವು ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋದು, ಮತ್ತು ಏನಾದರೂ ವೆರೈಟಿ ಅಡುಗೆ ಮಾಡ್ಕೊಂಡು ತಿನ್ನೋದಷ್ಟೇ. ಸೊ ಇದೇ ಆಗಿರುತ್ತೆ ಎಲ್ಲರ ಮನೇಲೂ ಕೂಡ ಇಷ್ಟೇ. ನಮ್ಮ ಸೈಡೆಲ್ಲ ಆಲ್ಮೋಸ್ಟ್ ಇಷ್ಟೇ. ಸೊ ಇಲ್ಲಿ ಹಸ್ಗಳನ್ನೆಲ್ಲ ತೊಳೆದಿದ್ದಾರೆ. ಇವಾಗ ಕರುಗಳನ್ನೂ ಕೂಡ ಎಲ್ಲ ತೊಳೆದು ಬಿಸಿಲು ಕಟ್ಟಿದ್ದಾರೆ. ಸೊ ಒಣಗಲಿ ಅಂತೇಳಿ. ಇನ್ನು ಈ ಎರಡು ಎತ್ತುಗಳಂತೂ ನನ್ನ ಎಲ್ಲ ವಿಡಿಯೋದಲ್ಲೂ ನೀವು ಆಲ್ಮೋಸ್ಟ್ ನೋಡಿರ್ತೀರ. 2 ವಾರದ ವಿಡಿಯೋ ಮಾಡಿದಾಗ, ಕಬ್ಬಾಳಮ್ಮನ ಜಾತ್ರೆ ಮಾಡಿದಾಗೆಲ್ಲ ನೋಡಿರ್ತೀರ. ಸೊ ಎಲ್ಲನೂ ಕೂಡ ತೊಳೆದು ಕಟ್ಟಿದ್ದಾರೆ. ಅಲ್ಲಿ ಎರಡು ಕೂಡ ಕಟ್ಟಿದ್ದಾರೆ ಟ್ರ್ಯಾಕ್ಟರ್ ಹತ್ರ. ಇಲ್ಲಿ ನೋಡಿ, ನಮ್ಮ ನಾಯಿ ಮರಿ ನಿದ್ದೆ ಹೊಡಿತಾ ಇದ್ದ.
ಏನೋ.
ಸೊ ಇಲ್ಲಿ ಎರಡನ್ನೂ ಕೂಡ ತೊಳೆದು ಕಟ್ಟಿದ್ದಾರೆ. ಇನ್ನ ಒಂದು ಸ್ಪೆಷಲ್ ಅಂತ ಅಂದರೆ ಇವಳೇ ನೋಡಿ. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಅಂತ ಅಂದರೆ ಇದ್ರದ್ದೇ ಮಾಡಿದ್ದು. ನಮ್ಮ ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ, ಯಾರು ಗೊತ್ತಾ ಅಂತೇಳಿ. ಸೊ ನನ್ನ ಫಸ್ಟ್ ವಿಡಿಯೋ ದಿನ ಇದು ಹುಟ್ಟಿದ್ದು. ಇವಾಗ ನಾನು ಶಿವಿಬ್ರು ಸೇರ್ಕೊಂಡು ಅದಕ್ಕೆ ತೊಳೆಯೋಣ ಅಂತೇಳಿ ನಾನು ಕೂಡ ಹೋದೆ. ಸೊ ನೀವು ನೋಡಿರ್ತೀರ ನಾಳೆ ವಿಡಿಯೋದಲ್ಲಿ ಪುಟಾಣಿ ಪಾಪು ಇದ್ದಂಗಿತ್ತು, ಇವಾಗ ನೋಡಿ ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಸೊ ಅದಕ್ಕೂ ಕೂಡ ನಾನು ಶಿವಿಬ್ರು ಸೇರ್ಕೊಂಡು ತೊಳಿತಾ ಇದ್ದೀವಿ. ಸೊ ಇನ್ನೆಲ್ಲ ತೊಳೆದು ಅದಕ್ಕೆಲ್ಲ ರೆಡಿ ಮಾಡಬೇಕು. ನಾನು ಇನ್ನು ಮನೆಗೆ ಹೋಗಿ ಮಧ್ಯಾಹ್ನ ಅಡುಗೆ ರೆಡಿ ಮಾಡಬೇಕು, ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು. ಸೊ ನೋಡೋಣ, ಬೇಗ ಬೇಗ ತೊಳೆದ್ಬಿಟ್ಟು ನಾನು ಕೂಡ ಹೋಗ್ತೀನಿ.
ಇನ್ನು ಶಿವಿನ ತೊಳಿತಿದ್ರು. ಸೊ ಟೈಮ್ ಆಗುತ್ತೆ, ಅಡುಗೆ ಮಾಡೋಣ ಅಂತೇಳಿ ಇಲ್ಲಿಗೆ ನಾನು ಬಂದೆ. ಕಡಲೆಬೇಳೆ ವಡೆನ ಮಾಡೋಕ್ಕೆ ಇಲ್ಲಿ ನಾನು ನೆನೆ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉದ್ದಿನ ಕಾಳು ಹಾಗೆಯೇ ಅಕ್ಕಿನ ಹಾಕ್ತೀನಿ, ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ. ಇವಷ್ಟನ್ನು ಕೂಡ ಕ್ಲೀನಾಗೆಲ್ಲ ತೊಳೆದು ಒಂದು 3ರಿಂದ 4 ಗಂಟೆ ಚೆನ್ನಾಗಿ ನೆನೆ ಹಾಕಕ್ಕೆ ಬಿಟ್ಟೆ. ಹಾಗೆಯೇ ಇಲ್ಲಿ ಸಾಂಬಾರ್ಗೋಸ್ಕರ ಬೇಳೆ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಇದ್ರದ್ದು ರೆಸಿಪಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಳೆ ವಿಡಿಯೋದಲ್ಲಿ ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಇನ್ನು ಅದೆಲ್ಲ ಆದಮೇಲೆ ಇಲ್ಲಿ ವಡೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡೋಕ್ಕೆ ನಾನು ಇಲ್ಲಿ ಕಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಬೆಂಗಳೂರು ಹೋಗಿದಾಗ ಡಿಮಾರ್ಟಲ್ಲಿ ಏನೋ ತಂದಿದ್ದೆ. ಸೊ ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ. ವಡೆಗೆ ಫುಲ್ಲು ಚಿಕ್ಕದಾಗಿ ಬೇಕಲ್ಲ, ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತೇಳಿ ಈ ರೀತಿ ಕಟರೆಲ್ಲ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಸಣ್ಣದಾಗಿ ನಮ್ಗೆ ಎಷ್ಟು ಸೈಜ್ ಬೇಕೋ ಆ ಸೈಜ್ಗೆಲ್ಲ ಬರುತ್ತೆ. ಸೊ ಬೇಗನೂ ಕೂಡ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅಷ್ಟೇ. ಸೊ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಹಿಂಗೆ ಜಾಸ್ತಿ ಏನಾದರೂ ಅಡುಗೆ ಮಾಡಿದಾಗ ಇಂಥ ಟೈಮಲ್ಲೆಲ್ಲ ಜಾಸ್ತಿ ಚಾಪ್ ಮಾಡಬೇಕಾಗತ್ತೆ ಅನ್ನೋ ಟೈಮಲ್ಲಿ ಹಿಂಗೆ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊಪ್ಪುಗಳು ಕೂಡ ಕಟ್ಟಾಗುತ್ತೆ. ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನು ಕೂಡ ಅದೇ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸಣ್ಣಕ್ಕೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಆಯ್ತಿತ್ತು. ಇದರಿಂದ ಏನಂದರೆ ಟೈಮ್ ಸೇವ್ ಆಯಿತು, ಬೇಗ ಬೇಗ ಅಡುಗೆನೂ ಕೂಡ ಆಯಿತು. ನಾನಿಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆಯೇ ಸಬ್ಸಿಗೆ ಸೊಪ್ಪು ಎಲ್ಲನೂ ಕೂಡ ಆ ರೀತಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಕಡಲೆಕಾಯಿ ಬೀಜ, ಒಣಮೆಣ್ಸಿಕಾಯಿ, ಹಸಿರು ಮೆಣಸಿಕಾಯಿ, ಸ್ವಲ್ಪ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಕಾಯಿ ಇಷ್ಟನ್ನೆಲ್ಲ ಹಾಕೊಂಡು ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಇನ್ನು ಅದೆಲ್ಲ ಆದಮೇಲೆ ಕಡಲೆಬೇಳೆನೂ ಕೂಡ ಚೆನ್ನಾಗಿ ನೆಂದಿತ್ತು. ಸೊ ಅದನ್ನು ಕೂಡ ಹಾಕೊಂಡು ನಾನು ಕಡಲೆಬೇಳೆನೂ ಅಷ್ಟೇ ಬಾಯಿಗೆ ಸಿಗಬೇಕು ಆ ರೀತಿ ರುಬ್ಕೊಳ್ತೀನಿ. ಈ ರೀತಿ ರುಬ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಬಾಯಿ ಬಾಯಿಗೆ ಸಿಗ್ತಾ ಇದ್ರೇ ಚೆಂದ. ಸೊ ಈಗ ರುಬ್ಬಿರೋಂಥ ಕಡಲೆಬೇಳೆಗೆಲ್ಲ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲನೂ ಕೂಡ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಿದ್ನ. ನಾವು ಮೊದಲೇ ಮಾಡಿದಂಥ ಮಸಾಲೆ ಹಾಗೆಯೇ ಈರುಳ್ಳಿ ಇದೆಲ್ಲನೂ ಕೂಡ ಹೊಂದ್ಕೊಳ್ಳೋ ಹಾಗೆ ಉಪ್ಪೆಲ್ಲ ಎಲ್ಲ ಕಡೆ ಕರೆಕ್ಟಾಗಿ ಹೊಂದ್ಕೊಳ್ಳೋ ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ ವಡೆ. ಸೊ ಇಲ್ಲಿ ನೋಡಿ ತುಪ್ಪನೂ ಕೂಡ ಫಸ್ಟಿಗೆ ಕನ್ಕಿಸಿದ್ನಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಅದೆಲ್ಲ ಆದಮೇಲೆ ನಾನಿಲ್ಲಿ ಸಿಂಪಲಾಗಿ ರವೆ ಪಾಯಸ, ಎಷ್ಟು ಸಿಂಪಲ್ಲು ಅಂದರೆ 5 ನಿಮಿಷಕ್ಕೆ ಆಗ್ಬಿಡುತ್ತೆ, 5 ನಿಮಿಷನೂ ಬೇಡ ಅನಿಸುತ್ತೆ. ನಾನಿಲ್ಲಿ ಒಂದು ತಪ್ಪಲೆಗೆ ಸ್ವಲ್ಪ ಬೆಲ್ಲನ ಹಾಕಿ ಹಾಗೆಯೇ ಏಲಕ್ಕಿನ ಜಜ್ಜಿ ಹಾಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕರಗಿದ್ಮೇಲೆ ಹುರಿದಿರುವಂಥ ರವೆನ ಹಾಕೊಬಿಟ್ರೆ ಸಖತ್ ಟೇಸ್ಟಿಯಾಗಿರೋ ರವೆ ಪಾಯಸ ರೆಡಿ ಆಗುತ್ತೆ. ವಡೆ ಜೊತೆ ಸೂಪರ್ ಕಾಂಬಿನೇಷನ್ನು. ಸೊ ನನಗಂತೂ ಈ ರವೆ ಪಾಯಸ ಸಿಕ್ಕಾಪಟ್ಟೆ ಇಷ್ಟ. ನನಗೇನಾದರೂ ಪಾಯಸ ತಿನ್ನಬೇಕು ಅಂದಾಗೆಲ್ಲ ಈ ರವೆ ಪಾಯಸನ ಮಾಡ್ಕೊಳ್ತಾ ಇರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲ್ ಆಗಿದ್ರೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ.
ಸೊ ಇನ್ನು ಅದೆಲ್ಲ ಆದಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶ್ನಪ್ ಆಗಿ ಬಂದು ಸೀರೆನ ಹಾಕೊಂಡು ಇವತ್ತು ಪೂಜೆನ ಮಾಡ್ತಾ ಇದ್ದೀನಿ. ಹಬ್ಬ ಅಂದಮೇಲೆ ನಾವು ಕೂಡ ಚೆನ್ನಾಗಿ ರೆಡಿ ಆಗಬೇಕು ಅಲ್ವಾ? ಸೊ ಅದಕ್ಕೆ ನಾನು ಕೂಡ ಸೀರೆನ ಹಾಕೊಂಡು ಇಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ.
ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು.
ಸೊ ಇನ್ನು ನಾನು ಕೂಡ ಪೂಜೆ ಮಾಡಿಕೊಂಡು ಅಡುಗೆ ಎಲ್ಲ ಮಾಡೋಷ್ಟರಲ್ಲೇ ಟೈಮ್ ಆಯಿತು ಸಾಯಂಕಾಲ. ಸೊ ಏನು ಮಾಡ್ತಾರೆ ನೋಡೋಣ ಅಂತ ಬಂದೆ. ಇಲ್ಲಿ ನೋಡಿ ಕೊಟ್ಟಿಗೆ ಸುತ್ತ ರಂಗೋಲಿನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ನಮ್ಮ ಅತ್ತೆ ಬಿಡಿಸಿರೋದು. ನಮ್ಮ ಅತ್ತೆ ರಂಗೋಲಿ ಬಿಡಿಸೋದ್ರಲ್ಲೆಲ್ಲ ಎಕ್ಸ್ಪರ್ಟು, ಸಖತ್ತಾಗಿ ಬಿಡಿಸ್ತಾರೆ. ಸೊ ನನಗೇನು ಗೊತ್ತಾ, ಈ ರೀತಿ ರಂಗೋಲಿ ಎಲ್ಲ ಮೇಲ್ಗಡೆ ಹಬ್ಬದ ಟೈಮಲ್ಲಿ ಅದು ತೊಂಡೆ ಹೂವು ಬರುತ್ತಲ್ಲ ಅದು, ಮತ್ತೆ ಬೇಳೆ ಸಿಪ್ಪೆ ಏನೇನೋ ಎಲ್ಲ ಮಿಕ್ಸ್ ಮಾಡಿ ಹಾಕಿರ್ತಾರೆ. ಬಟ್ ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತು ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊಳ್ತೀನಿ. ಸೊ ಇಲ್ಲಿ ನೋಡಿ ಆಲ್ರೆಡಿ ಹಸ್ಗಳಿಗೆಲ್ಲ ರೆಡಿನೂ ಕೂಡ ಮಾಡ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಲ್ವಾ? ಸೊ ಕಿಚಾಯ್ಸಕ್ಕೆ ಇಟ್ಕೊಂಡು ಹೋಗ್ಬೇಕು, ಅಷ್ಟೊತ್ತು ಫೋಟೋಸ್ ವೀಡಿಯೋಸ್ ತಗೊಳ್ಳೋಣ ಬನ್ನಿ ಅಂತ ಅಂದ್ಬಿಟ್ಟು ನಾನೇ ಕರ್ಕೊಬಂದೆ. ಸೊ ಸಖತ್ತಾಗಿ ಕಾಣಿಸ್ತಾ ಇದ್ದು, ನಂದೇ ದೃಷ್ಟಿ ಆಗುತ್ತೆ. ನನಗೆ ಈ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೂ ಹಂಗೆ ಅನಿಸ್ತಾ ಇತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವಲ್ವಾ ಅಂತ. ಸೊ ಸಿಂಪಲ್ ಆಗಿ ರೆಡಿ ಮಾಡ್ತಾರೆ ನಮ್ಮ ಮನೇಲಿ, ಬಟ್ ಸಖತ್ತಾಗಿ ಕಾಣಿಸ್ತವೆ. ಇನ್ ಮಿಕ್ದವರೆಲ್ಲ ಪಿ ಪಿ ಅದು ಇದು ಎಲ್ಲ ಹಚ್ಕೊಂಡು ಅಂಟಿಸ್ಕೊಳ್ತಾರೆ, ಕಟ್ಕೊಂಡು ಹೋಗ್ತಾರೆ. ಬಟ್ ಅದಕ್ಕಿಂತ ಈ ರೀತಿ ಲಕ್ಷಣವಾಗಿ ಹೂವದಿಂದನೇ ಅಲಂಕಾರ ಮಾಡ್ಕೊಂಡ್ರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಪಿ ಪಿ ಎಲ್ಲ ಹಾಕೋದ್ರಿಂದ ಅವಕ್ಕೂ ಕೂಡ ಒಂಥರ ಹಿಂಸೆ ಅನ್ಸುತ್ತೆ, ಅವು ಹೊಡೆದಾಗೆಲ್ಲ ಅವಕ್ಕೂ ಕೂಡ ಭಯ ಆಗುತ್ತೆ. ಸೊ ಅದ್ರ ಬದಲು ಹೂದಿಂದನೇ ಅಲಂಕಾರ ಮಾಡ್ಕೊಂಡೋದ್ರೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿ ಅಲಂಕಾರನ ಮಾಡಿದ್ರು. ಸೊ ನಾನು ಕೂಡ ಹಾಗೇನೆ ಒಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲನೂ ಕೂಡ ತಗೊಂಡೆ. ಸೊ ಇವು ಒಂದು ಜೊತೆ, ಅವು ಒಂದು ಸೆಟ್. ಸೊ ನೋಡಿ ಇಲ್ಲಿ ಸೀಮೆ ಹಸ ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇವಾಗ ಫೋಟೋ ಸ್ಟೇಷನ್ ನಡೀತೈತೆ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲನೂ ಕೂಡ ಮಾಡಿಕೊಂಡೆ. ನಮ್ಮ ಅಚ್ಚಲ ಬೆಟ್ಟದಿಂದ ಅಲ್ಲೂ ಕೂಡ ಒಂದು ಬಸಪ್ಪ, ಇಲ್ಲೂ ಕೂಡ ಬಸಪ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೊ ಹಾಗೆಯೇ ನಾನು ಶಿವ ಇಬ್ಬರೂ ಕೂಡ ಫೋಟೋಸ್ನ ತಗೊಂಡ್ವಿ. ಟೈಮ್ ಆಗಿತ್ತು. ಸೊ ಒಂದು 6 ಗಂಟೆ 6:30 ಆಗಿತ್ತು. ಸರಿ ಅಂದ್ಬಿಟ್ಟು ನಾನು ಕೂಡ ಪೂಜೆನ ಮಾಡ್ಕೊಂಡೆ. ಅದ್ರ ಜೊತೆಗೆ ನಮ್ಮ ರಾಕಿನಂತೂ ಮಿಸ್ ಮಾಡೋಕ್ಕಾಗಲ್ಲ. ಇಂಥ ಒಂದು ಫೆಸ್ಟಿವಲ್ ಟೈಮಲ್ಲಿ ಇಲ್ಲ ಇಂಥ ಒಂದು ಮೂಮೆಂಟಲ್ಲೆಲ್ಲ ನಮ್ಮ ರಾಕಿ ನನ್ನ ಜೊತೆ ಇರಬೇಕು. ಸೊ ನೋಡಿ ಟೈಮ್ ಆಯಿತು. ಕಿಚಾಯಿಸೋಕ್ಕೆ ಹಸ್ಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲ ಓಕೆ, ಬಟ್ ಬೆಂಕಿಲಿ ಯಾಕೆ ಆರಿಸ್ತಾರೆ ನನಗಂತೂ ಗೊತ್ತಿಲ್ಲ. ಸೊ ಏನೋ ಬಿಡಿ, ಅದು ಹಿಂದಿನ ಕಾಲದಿಂದ ಏನು ಸಂಪ್ರದಾಯ ಬಂದಿದೆ ಹಾಗೆ ಅಲ್ವಾ ಮಾಡ್ಕೊಂಡು ಹೋಗೋದು. ಎಲ್ಲನೂ ಕೂಡ ಹೊಡ್ಕೊಂಡು ಹೋಗ್ತಿದ್ದಾರೆ ಊರವರೆಲ್ಲ. ಇಲ್ಲಿ ನಮ್ಮ ರಂಜೋಣ ಕೂಡ ನಮ್ಮ ಹಸ್ಗಳನ್ನೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ರು. ಸೊ ನೋಡಿ ಕಿಚಾಯಿಸ್ತಾ ಇದ್ದಾರೆ. ಎಲ್ಲ ಕಿಚಾಯಿಸ್ಕೊಂಡು ಬಂದಿದ್ದಾಯ್ತು. ಸೊ ಇನ್ನು ಹಂಗೆಲ್ಲ ಕಿಚಾಯಿಸ್ಕೊಂಡು ಬಂದ್ಮೇಲೆ ಮನೆಗೆ ಬಂದಿದ ತಕ್ಷಣ ಹಾಗೇನೆ ಒಳಗಡೆ ಕರ್ಕೊಂಡೋಗಿ ಕಟ್ಟಲ್ಲ. ಸೊ ಹಂಗೇನೆ ಬಾಗ್ಲ ಹತ್ರ ನಿಲ್ಲಿಸಿ ಪೂಜೆನ ಮಾಡಿ, ಸೊ ಅದಕ್ಕೆ ಏನು ಕಣ್ಣೆಸರು ಏನೋ ಆಗಿರುತ್ತಲ್ಲ ಅದೆಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಪೂಜೆನ ಮಾಡ್ಕೊಳ್ತಾರೆ. ಸೊ ಒನಕೆನ ಇಟ್ಟು ತುಳಸಿ ಆ ರೀತಿ ಪೂಜೆನ ಮಾಡಿಸಿ ಆಮೇಲೆ ಮನೆ ಒಳಗಡೆ ಕರ್ಕೊಂಡು ಹೋಗೋದು. ಸೊ ಏನೋ ಒಂಥರ ಸಂಪ್ರದಾಯಗಳೇ ಎಷ್ಟು ಚಂದ ಅಲ್ವಾ. ಹಿಂದಿನ ಕಾಲದಲ್ಲಿ ಏನು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆಲ್ಲ ಒಂದು ಅರ್ಥ ಅನ್ನೋದಿರುತ್ತೆ. ಸೊ ಈ ಸಲ ನಮ್ಮನೇಲೂ ಕೂಡ ಹಬ್ಬ ತುಂಬಾ ಚೆನ್ನಾಗಾಯಿತು. ಸೊ ಹಬ್ಬ ಅಂತ ಅಂದರೆ ಏನೋ ಒಂಥರ ಖುಷಿ, ಎಲ್ಲರೂ ಸೇರಿ ಮಾಡೋದು ತುಂಬಾ ಖುಷಿ ಆಗುತ್ತೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಅನ್ನ ಸಾಂಬಾರೆಲ್ಲ ರೆಡಿ ಆಗಿತ್ತು. ಇನ್ನೇನು ಪಾಯಸನೂ ಕೂಡ ಮಾಡ್ಕೊಂಡಿದ್ದೆ. ವಡೆ ಹಾಕ್ಬಿಡೋಣ ಬಿಸಿ ಬಿಸಿ ವಡೆ ಅಂತೇಳಿ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಸೀರೆ ಹಾಕೊಂಡು ಅಡುಗೆ ಮಾಡ್ತಿದ್ದೆ. ಸೊ ಟೈಮ್ ಆಗಿತ್ತು ಮತ್ತು ಸಂಜೆ ಊಟದ್ದು, ಅದಕ್ಕೆ ಬೇಗ ಮಾಡೋಣ ಅಂತೇಳಿ ವಡೆ ಎಲ್ಲ ಹಾಕಿಟ್ಟು ನಾನು ಕೂಡ ಊಟನ ಹಾಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರು ಈ ಸಲ ಏನು ಫಸ್ಟು ನಾನು ವೀಡಿಯೋದಲ್ಲಿ ತೋರಿಸಿದಾಗ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕೊಂಡು ಮಾಡಿದ್ದೆ. ಬಟ್ ಈ ಸಲ ಅದನ್ನೆಲ್ಲ ಹಾಕ್ತೇನೆ ಹಾಗೆ ಮಾಡಿದ್ದೆ. ಈ ರೀತಿಯೂ ಕೂಡ ಟೇಸ್ಟ್ ಚೆನ್ನಾಗಿತ್ತು. ಇನ್ನು ಇಲ್ಲಿ ಬಿಸಿ ಅನ್ನ, ತುಪ್ಪ, ಬೇಳೆ ಸಾಂಬಾರು, ರವೆ ಪಾಯಸ, ಹಾಗೆಯೇ ವಡೆನ ಹಾಕೊಂಡು ನಾನು ಕೂಡ ಊಟನ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ನನಗೆ ವಡೆ ಜೊತೆ ಪಾಯಸನ ಈ ರೀತಿ ಅಜ್ಜಿ ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಪಾಯಸನೂ ಅಷ್ಟೇ ಸಿಂಪಲಾಗಿ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ಪದೇ ಪದೇ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡಿ ರಾಕಿ ನಮ್ಮ ಶಿವು ಜೊತೆ ಹೆಂಗೆ ಆಡ್ತಾ ಇದ್ದಾನೆ ಅಂದರೆ, ಅವನಿಗಂತೂ ಶಿವು ಅಂದರೆ ಅದು ಏನು ಇಷ್ಟನೋ ಗೊತ್ತಿಲ್ಲ, ಅವನಂತೂ ಹಿಂಗೆ ಗೋಳಿಕೋತಾ ಇರ್ಬೇಕು. ಅವರು ಅಷ್ಟೇ, ಅವನಿಗೆ ಅವರು ಗೋಳಿಕೊಳ್ಳೋದು, ಅವನು ಗೋಳಿಕೊಳ್ಳೋದು. ಸೊ ಇದೇ ಆಗುತ್ತೆ ನಮ್ಮ ಮನೇಲಂತೂ. ಸೊ ಇನ್ನು ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿತ್ತು, ನಾವು ಕೂಡ ಮಲ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್, ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ, ನಮ್ಮೂರ ಸಂಕ್ರಾಂತಿ ಹಬ್ಬದ ವ್ಲಾಗ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you so much.